Hi all, welcome back to my YouTube channel. So ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರೋ, ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೇಲಿ ನೋಡಿ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿರತ್ತೆ. ಸೊ ನಾನಿವತ್ತು ನನ್ನ ಫೇವ್ರೇಟ್ ಆಗಿರುವಂತ ರೇಷ್ಮೆ ಸೀರೆಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಈ ಸ್ಯಾರಿ ಬಂದು ನನ್ನ ಎಂಗೇಜ್ಮೆಂಟ್ ಅಲ್ಲಿ ತಗೊಂಡಿದ್ದಂತ ಸ್ಯಾರಿ. ಇದು ಬಂದು ನಮ್ಮ ಹಸ್ಬೆಂಡ್ ಮನೆಯವ್ರು ಕೊಟ್ಟಿದ್ದು. ಈ ಸ್ಯಾರಿ ತುಂಬಾನೇ ಗ್ರ್ಯಾಂಡ್ ಆಗಿತ್ತು. ಹಾಗಾಗಿ ನಾನು ಬ್ಲೌಸ್ನ ಸಿಂಪಲ್ ಆಗಿ ಮಿಷಿನ್ ವರ್ಕ್ ಮಾಡಿಸ್ದೆ. ಬಟ್ ತುಂಬಾ ಚೆನ್ನಾಗಿದೆ ಇದು ನೋಡಿ. ರೆಡ್ ಕಲರ್ ಬಾರ್ಡ್ರು ಮತ್ತೆ ಗೋಲ್ಡ್ ಕಲರ್ ಕಾಂಬಿನೇಷನ್ ಅಲ್ಲಿ ಇದೆ. ಇದು ಬಂದು ಪಲ್ಲು, ಅಂದ್ರೆ ಸೆರ್ಗು ಅಂತೀವಲ್ಲ ಅದು. ನಾನು ಕುಚ್ ಕೂಡ ಇದಕ್ಕೆ ಬೇಬಿ ಕುಚ್ ಕಟ್ಸಿದ್ದೆ. ಯಾಕೆಂದ್ರೆ ಸ್ಯಾರಿ ಓವರ್ ಆಗ್ಬಿಟ್, ಅಂದ್ರೆ ಸ್ಯಾರಿ ತುಂಬಾ ಓವರ್ ಇತ್ತು ನನ್ಗೆ. ಹಾಗಾಗಿ ಕುಚ್ಚೆಲ್ಲ ಗ್ರ್ಯಾಂಡ್ ಇತ್ತು ಅಂದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತೇಳಿ ಸಿಂಪಲ್ ಆಗಿ ಆ ಕುಚ್ಚನ್ನ ಕಟ್ಸಿದ್ದೆ. ನೋಡಿ, ಸ್ಯಾರಿ ಪೂರ್ತಿ ಈ ತರ ಫ್ಲವರ್ ಮತ್ತೆ ಲೀವ್ಸ್ ಅಲ್ಲಿ ಬರುತ್ತೆ. ಇದು ಬಂದು ಆ ರೇಷ್ಮೆ, ಅಂದ್ರೆ ರೇಷ್ಮೆ ಮತ್ತೆ ಬೆಳ್ಳಿನಲ್ಲಿ ಮಿಕ್ಸ್ ಆಗಿದೆ. ತುಂಬಾ ಚೆನ್ನಾಗಿದೆ ಇದು. ನೈಟ್ ಫಂಕ್ಷನ್ ಗಳಿಗೆ ಹಾಕೊಂಡ್ರೆ ಅದು ಸಕ್ಕದಾಗಿ ಕಾಣುತ್ತೆ ಅದು. ಇದು ನನ್ನ ಸೆಕೆಂಡ್ ಸ್ಯಾರಿ. ಇದು ಬಂದು ನನ್ನ ಬಳೆ ಶಾಸ್ತ್ರಕ್ಕೆ ಹಾಕೊಂಡಿದ್ದಂತ ಗ್ರೀನ್ ಕಲರ್ ಮತ್ತೆ ಪಿಂಕ್ ಕಲರ್ ಕಾಂಬಿನೇಷನ್ ಸ್ಯಾರಿ. ಇದು ಕೂಡ ಪ್ಯೂರ್ ರೇಷ್ಮೆ ಸ್ಯಾರಿ. ಆ ಇದು ತುಂಬಾ ಚೆನ್ನಾಗಿದೆ ನೋಡಿ. ಬಟ್ ನಾನು ಇನ್ನೂ ಒಂದು ಗ್ರೀನ್ ಸೆಲೆಕ್ಟ್ ಮಾಡಿದೆ. ನಮ್ಮಮ್ಮ ಬೇಡ, ಇದೇ ಗ್ರೀನ್ ಚೆನ್ನಾಗಿದೆ, ಇದು ಚೆನ್ನಾಗಿ ಕಾಣುತ್ತೆ ನಿನ್ಗೆ ಅಂತ ಹೇಳಿ ಇದನ್ನ ಸೆಲೆಕ್ಟ್ ಮಾಡಿದ್ರು. ಸೊ ನಾನ್ ಬಳೆ ಶಾಸ್ತ್ರಕ್ಕಲ್ವಾ ಅಂತೇಳಿ ಸೊ ಇದನ್ನೇ ತಗೊಂಡೆ. ಬಟ್ ಇದ್ರ ಬ್ಲೌಸು ಅಷ್ಟೇ, ನಾನು ತುಂಬಾ ಗ್ರ್ಯಾಂಡ್ ಆಗಿ ಏನು ವರ್ಕ್ ಮಾಡಿಸ್ಲಿಕ್ಕೆ ಹೋಗ್ಲಿಲ್ಲ. ಸೊ ಅದು ಬೇರೆ ಎಲ್ಲಾನು ಫುಲ್ ಸ್ಲೀವ್ ಇಟ್ಟು ಚೆನ್ನಾಗಿ ಕಾಣಲ್ಲ ಅಂತೇಳಿ ಇದನ್ನ ಜಸ್ಟ್ ಮೆಗಾ ಸ್ಲೀವ್ ತರ ಮಾಡಿಸಿ ಇದಕ್ಕೂ ಕೂಡ ಸಿಂಪಲ್ ಆಗಿ ಮಿಷಿನ್ ವರ್ಕ್ ಕೊಡಿಸ್ದೆ. ಬಟ್ ಇದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಕೂಡ ಮೋಸ್ಟ್ ನನ್ನ ಫೇವ್ರೇಟು. ಮೇಲ್ಗಡೆ ಫೋಟೋಸ್ ಕೂಡ ಹಾಕಿರ್ತೀನಿ ನೋಡಿ, ಯಾವ ತರ ಕಾಣಿಸ್ತಾ ಇತ್ತು ನಾನು ವೇರ್ ಮಾಡಿದಾಗ ಅಂತ ಹೇಳಿ. ನನ್ಗೆ ಎಲ್ಲದಕ್ಕಿಂತ ಮೇನ್ ತುಂಬಾ ತುಂಬಾ ಇಷ್ಟ ಅಂದ್ರೆ ಈ ಸ್ಯಾರಿ. ಇದು ನನ್ನ ರಿಸೆಪ್ ರಿಸೆಪ್ಷನ್ ಸ್ಯಾರಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಏನಪ್ಪಾ ಅಂದ್ರೆ ಈ ಸ್ಯಾರಿ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇದು ನೋಡಿ, ಗೋಲ್ಡ್ ಆಗಿ ಕಾಣುತ್ತೆ ಫುಲ್ಲು ಫೋಟೋಗೆ. ಆಮೇಲೆ ಇದರಲ್ಲಿ ಬ್ಲೂನು ಕಾಣುತ್ತೆ, ಗ್ರೀನು ಕಾಣುತ್ತೆ. ಅಂದ್ರೆ ಈ ಸ್ಯಾರಿ ಒಂದೊಂದು ಈಗ ಮಾರ್ನಿಂಗ್ ಟೈಮ್ ಹಾಕೊಂಡಾಗ ಫುಲ್ ಗ್ರೀನ್ ಆಗಿ ಕಾಣುತ್ತೆ, ನೈಟ್ ಟೈಮ್ ಫುಲ್ ಬ್ಲೂ ಮತ್ತೆ ಗೋಲ್ಡ್ ಕಲರ್ ಮಿಕ್ಸ್ ಆಗಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಾನು ಇದನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ಇದೇ ತರ ಸ್ಯಾರಿ ಬೇಕು ಅಂತ ಹೇಳಿ ಆರ್ಡರ್ ಕೊಟ್ಟು ಮಾಡಿಸ್ಕೊಂಡಿದ್ದು. ಇದೇ ತುಂಬಾ ಅಂದ್ರೆ ತುಂಬಾ ಕಾಸ್ಟ್ಲಿ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ಬಾರ್ಡರ್ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಒಂಥರ ಪಿಕಾಕ್ ಲೀವ್ ತರ ಇದು ಡಿಸೈನ್ ತುಂಬಾ ಚೆನ್ನಾಗಿದೆ. ಇದ್ರದ್ದು ನಾನು ಆ ಕುಚ್ಚು ತುಂಬಾ ಗ್ರ್ಯಾಂಡ್ ಆಗಿ ಕಟ್ಸಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ ಕುಚ್ಚು ಕೂಡ. ಇದು ಕೂಡ ಗೋಲ್ಡ್ ಮತ್ತೆ ಗ್ರೀನ್, ಪಿಂಕ್, ಪಿಂಕ್ ಇಲ್ಲ ಸಾರಿ, ಗೋಲ್ಡ್, ಗ್ರೀನು ಮತ್ತೆ ಬ್ಲೂ ಕಲರ್ ಅಲ್ಲಿ ಬಂದಿದೆ. ಸೊ ಬ್ಲೌಸ್ ಕೂಡ ಇದಕ್ಕೆ ಹೆವಿ ವರ್ಕ್ ಇದೆ, ತುಂಬಾ ಭಾರ ಇದೆ ಇದು. ಆಕ್ಚುಲಿ ಮದ್ವೆನಲ್ಲಿ ಒಂದೇ ಟೈಮ್ ಹಾಕೊಂಡಿದ್ದು, ಈಗಂತೂ ಹಾಕೊಂಡೇ ಇಲ್ಲ. ಯಾಕಂದ್ರೆ ನಾನು ಕೂಡ ಸ್ವಲ್ಪ ದಪ್ಪ ಆಗ್ಬಿಟ್ಟಿದೀನಿ, ಇನ್ನ ಸ್ಟಿಚಸ್ ಎಲ್ಲ ಓಪನ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಸೊ ನಾನು ಹಾಗೆ ಇಟ್ಬಿಟ್ಟಿದೀನಿ.
ಸ್ಯಾರಿ ಮಾತ್ರ ನಂಗೆ ತುಂಬಾನೇ ಇಷ್ಟ. ಸೊ ಹಾಗಾಗಿ ನಾನು ಯಾರಿಗೂ ಕೊಟ್ಟಿಲ್ಲ, ಹಾಗೆ ಇಟ್ಕೊಂಡಿದೀನಿ. ತುಂಬಾ ಚೆನ್ನಾಗಿದೆ. ಸೊ ನೋಡೋಣ, ಸಣ್ಣ ಆದಾಗ ಹಾಕೊಳ್ಳೋಣ ಅಂತ ಹೇಳಿ. ಇದು ನನ್ನ ಮುಹೂರ್ತದ ಸ್ಯಾರಿ. ಇದು ತುಂಬಾ ಚೆನ್ನಾಗಿದೆ. ಬಟ್ ನನ್ಗೆ ಇನ್ನೊಂದೇನಪ್ಪಾ ಅಂದ್ರೆ ಫುಲ್ ಗೋಲ್ಡ್ ಅಲ್ಲಿ ತಗೋಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ನಮ್ಮಮ್ಮ ಇಲ್ಲ ಇಲ್ಲ, ನಾವು ಮುಹೂರ್ತಕ್ಕೆ ವೈಟೇ ಹಾಕ್ಬೇಕು ಅಂತ ಹೇಳಿ ಫುಲ್ ಪ್ಲೈನ್ ಆಗಿರುವಂತ ವೈಟ್ ಕಲರ್ ನೋಡಿದ್ರು. ಬಟ್ ಅದು ಬೇಡ, ಅಟ್ಲೀಸ್ಟ್ ಈ ತರನಾದ್ರೂ ತಗೊಳ್ಳೋಣ ಅಂತ ಹೇಳಿ ಬ್ಲೂ ಕಾಂಬಿನೇಷನ್ ಅಲ್ಲಿ ತಗೊಂಡಿದ್ದು. ಇದು ತುಂಬಾ ಚೆನ್ನಾಗಿದೆ. ಅಂದ್ರೆ ಬ್ಲೂ ಅಂದ್ರೆ ಇದು ತುಂಬಾ ಓವರ್ ಬ್ಲೂ ಇಲ್ಲ, ನೇರಳೆ ಹಣ್ಣಿನ ಕಲರ್ ಇದೆ. ತುಂಬಾ ಚೆನ್ನಾಗಿದೆ. ಮತ್ತೆ ಸ್ಯಾರಿ ಕೂಡ ಏನ್ ಫುಲ್ ವೈಟ್ ಇಲ್ಲ, ಇದು ಬಂದು ಒಂಥರ ಕ್ರೀಮ್ ಕಲರ್ ಆಗಿ ಬರುತ್ತೆ, ಲೈಟ್ ಕ್ರೀಮು. ಸೊ ಗೋಲ್ಡ್ ಕಲರೇ ಅನ್ಕೋಬಹುದು, ಬಟ್ ತುಂಬಾ ಚೆನ್ನಾಗಿದೆ. ಇದ್ರದ್ದು ಕೂಡ ವರ್ಕ್ ಸಖತ್ತಾಗಿದೆ. ಇದು ಅರೌಂಡ್ ನಾನು ಏಯ್ಟೀನ್ ತೌಸಂಡ್ ಏನೋ ಕೊಟ್ಟಿದ್ದೆ ಸ್ಯಾರಿಗೆ. ತುಂಬಾ ಚೆನ್ನಾಗಿದೆ. ಆಮೇಲೆ ತುಂಬಾ ವೆಯ್ಟ್ ಇದೆ ಇದು ಕೂಡ. ಸೊ ನನ್ಗೂ ಇದು ತುಂಬಾ ಇಷ್ಟ ಆಯ್ತು. ಇದು ಬ್ಲೌಸ್ ಕೂಡ ಅಷ್ಟೇ, ನಾನು ಇದನ್ನು ತುಂಬಾ ಗ್ರ್ಯಾಂಡ್ ಆಗಿ ವರ್ಕ್ ಮಾಡಿದೆ. ತುಂಬಾ ಚೆನ್ನಾಗೂ ಕಾಣಿಸ್ತಾ ಇತ್ತು. ನಾನು ಫೋಟೋಸ್ ಮೇಲೆ ಹಾಕಿರ್ತೀನಿ ನೋಡಿ, ಯಾವ್ಯಾವ ಸ್ಯಾರಿನಲ್ಲಿ ಯಾವ ತರ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಬ್ಲೌಸ್ ಬಂದು ಇದು ಮಾವಿನಕಾಯಿ ಡಿಸೈನ್ ಅಂತ ಏನೋ ಇಲ್ಲಿ ಮಾಡಿಸಿದ್ದು, ತುಂಬಾ ಚೆನ್ನಾಗಿದೆ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಬ್ಲೌಸ್ ಪೀಸ್ಗಳು ಆ, ಅಂದ್ರೆ ಪ್ಲೈನ್ ಅಲ್ಲಿ ಬಂದ್ರೆ ಈ ತರ ವರ್ಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಆ ಬ್ಲೌಸ್ ಪೀಸ್ ಕೂಡ ವರ್ಕ್ ಇತ್ತು ಅಂದ್ರೆ ಅಷ್ಟು ಚೆನ್ನಾಗ್ ಕಾಣಲ್ಲ ಅಂತ ಹೇಳಿದ್ರು ಟೈಲರೇ. ಬಟ್ ಇದು ಪ್ಲೈನ್ ಅಲ್ಲೇ ಬಂದಿತ್ತು. ಸೊ ಹಾಗಾಗಿ ತುಂಬಾ ಚೆನ್ನಾಗ್ ಬಂದಿದೆ. ಸೊ ಇದು ಅಷ್ಟೇ, ಒಂದೇ ಟೈಮ್ ಹಾಕೊಂಡಿದ್ದು, ಮತ್ತೆ ಹಾಕೋಕೆ ಆಗಿಲ್ಲ. ಇದು ನೋಡಿ, ಇದು ಪಿಂಕ್, ಬ್ಲೂ, ಗ್ರೀನ್, ಇದು ತುಂಬಾ ಕಲರ್ಸ್ ಇದೆ. ಇದು ಸ್ಯಾರಿ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಇದು ಬಂದು ನನ್ನ ಸೀಮಂತದಲ್ಲಿ ನನ್ ಅಮ್ಮ ತಕ್ಕೊಟ್ಟಿದ್ದು. ತುಂಬಾ ಚೆನ್ನಾಗಿದೆ ಇದು ಕೂಡ. ಇದು ಬಂದು ಪಿಂಕ್ ಮತ್ತೆ ಗೋಲ್ಡ್ ಕಾಂಬಿನೇಷನ್ ಅಲ್ಲಿ ಸೆರಗ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಇದು ಸ್ವಲ್ಪ ನನ್ನ ರಿಸೆಪ್ಷನ್ ಸ್ಯಾರಿ ತರಾನೇ ಕಾಂಬಿನೇಷನ್, ಬಟ್ ಅದು ಡಿಸೈನ್ ಬೇರೆ, ಇದು ಡಿಸೈನ್ ಬೇರೆ. ಬಟ್ ಇದಕ್ಕಿಂತ ಅದು ತುಂಬಾನೇ ನನ್ನ ಫೇವ್ರೆಟ್, ತುಂಬಾ ಚೆನ್ನಾಗಿದೆ ಅದು. ಇದು ಕೂಡ ಚೆನ್ನಾಗಿದೆ, ಇದು ಫೇವ್ರೆಟ್, ಬಟ್ ಅದು ಜಾಸ್ತಿ. ಆ, ಇದು ಕೂಡ ತುಂಬಾ ಚೆನ್ನಾಗಿದೆ, ನವಿಲ್ ಡಿಸೈನು ಇದು. ಬಟ್ ಅಂದ್ರೆ ಶೇಡ್ ಚೇಂಜ್ ಆಗೋದಿಲ್ಲ, ಇದು ಇದೇ ತರಾನೇ ಇರುತ್ತೆ. ಬಟ್ ಅದು ತ್ರೀ ಕಲರ್ಸ್ ಚೇಂಜ್ ಆಗುತ್ತೆ. ಹಾಗಾಗಿ ಅದು ತುಂಬಾ ಅಂದ್ರೆ ತುಂಬಾ ಕಾಸ್ಟ್ಲಿ ಸ್ಯಾರಿ ಇದ್ರಲ್ಲಿ ಇರೋದಕ್ಕಿಂತ ಎಲ್ಲದಕ್ಕಿಂತ ಅದೇನೆ. ಸೊ ಬ್ಲೌಸ್ ಕೂಡ ನಾನು ಫುಲ್ ಸ್ಲೀವ್ ಇಡೋಕ್ ಹೇಳಿದ್ದೆ, ಬಟ್ ಅವನು ಹಾಫೇ ಹೊಲ್ದ್ಬಿಟ್ಟಿದ್ದ. ಬಟ್ ಆದ್ರೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಫೇವ್ರೆಟ್ ಸ್ಯಾರಿಗಳು. ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.